ತುಂಬ ತಾಲೂಕಲ್ಲಿ ಕಳ್ತನಗಳು, ಚೈನ್ ಸ್ನ್ಯಾಕ್ಸ್ ತುಂಬ ಆಗ್ತಾ ಇದೆ.
ರೋಡಲ್ಲೇ ಬಂದು ಅಷ್ಟು ಜನ ಬಂದು ಒಡೆದು ಕರ್ಕೊಂಡು ಹೋಗ್ಬೇಕಾರೆ ಹಗಲು.
ಹಗಲೇ ದರೋಡೆ, ಟೀಚರ್ಸ್ ಕಾಲೋನಿಯಲ್ಲಿ ಕಳ್ಳರ ಅಟ್ಟಹಾಸ, ಮಾಜಿ ಕನ್ನಡ ಪರಿಷತ್ ಅಧ್ಯಕ್ಷನ ಮೇಲೂ ಹಲ್ಲೆ. ಪಾವಗಡ ಪಟ್ಟಣದ ಟೀಚರ್ಸ್ ಕಾಲೋನಿಯಲ್ಲಿ ಹಗಲೇ ನಡೆದ ದರೋಡೆ ಪ್ರಕರಣ ಸ್ಥಳೀಯರಲ್ಲಿ ಆತಂಕ ಉಂಟು ಮಾಡಿದೆ. ಮಧ್ಯಾಹ್ನ ಸುಮಾರು 4 ಗಂಟೆ ಸಮಯದಲ್ಲಿ ಅಪರಿಚಿತರು ಮನೆಗೆ ನುಗ್ಗಿ ದರೋಡೆ ನಡೆಸಿ ಮನೆಯ ಯಜಮಾನರಾದ ಅಂತರ್ಗಂಗೆ ಶಂಕರಪ್ಪ, ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಮೇಲೂ ಹಲ್ಲೆ ಮಾಡಿ ನಗದು ಮತ್ತು ಬಂಗಾರ ದೋಚಿ ಪರಾರಿಯಾದರು. ಕೆಲ ತಿಂಗಳ ಹಿಂದೆಯೇ ಇದೇ ಭಾಗದಲ್ಲಿ ಇನ್ನೊಂದು ಕಳ್ಳತನ ಪ್ರಕರಣ ನಡೆದಿದ್ದರೂ ಪೊಲೀಸರು ಕಳ್ಳರನ್ನು ಪತ್ತೆ ಹಚ್ಚದಿರುವುದು ನಾಗರಿಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಹೀಗಿರುವಾಗ ಮತ್ತೊಂದು ಘಟನೆ ನಡೆದಿರುವುದು ಆ ಭಾಗದ ಜನರಲ್ಲಿ ಭೀತಿಯನ್ನು ಹೆಚ್ಚಿಸಿದೆ. ಪಾವಗಡ ಪಟ್ಟಣದಲ್ಲಿ ಇತ್ತೀಚೆಗೆ ನಡೆಯುತ್ತಿರುವ ಸರಳಿ ಕಳ್ಳತನಗಳಿಂದ ಜನತೆ ಬೇಸರಗೊಂಡಿದ್ದು, ಪೊಲೀಸರ ನಿರ್ಲಕ್ಷ್ಯತೆಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮಾಡಿದ್ವಿ, ಹೊಡೆದಾಗ ದರೋಡೆ ಮಾಡಿದ್ರೆ ನಾವು ಎಲ್ಲಿಗೆ ಹೋಗೋಣ ಹೇಳ್ರಿ? ಹೇಗೆ ನಮ್ಗೆ ಬೆಲೆ ಇಲ್ವಾ? ಅಫಿಷಿಯಲ್ ಆಗಿ 60 ವರ್ಷ, 40-50 ವರ್ಷ ಸರ್ವಿಸ್ ಮಾಡಿ ನಾವು ಏನೋ ಕೂಡಿಟ್ಕೊಂಡು ಅಷ್ಟೆಷ್ಟು ಕೂಡಿಟ್ಕೊಂಡಿದ್ರೆ ಹಾಡಗಲೇ ಬಂದು ದರೋಡೆ ಮಾಡಿದ್ರೆ ಎಲ್ಲಿ ಯಾರು ರಕ್ಷಣೆ ಕೊಡೋದು ಹೇಳ್ರಿ?
ಅಷ್ಟು ಕಳ್ತನ ಅದು ಒಂದೇ ಒಂದು ಪತ್ತೆ ಹಚ್ಚಲಿಲ್ಲ. ಇವತ್ತು ನೋಡ್ರಿ, ಮೈನ್ ರೋಡಲ್ಲಿ ಹಾಡ್ ಹಗಲಲ್ಲೇ ಕಳ್ತನ ಮಾಡಿದಾರಂದ್ರೆ ನಾವು ಹೆಣ್ಮಕ್ಳು ಯಾವ ಥರ ಜೀವನ ಮಾಡಬೇಕು ಅಂತ ಭಾರಿ ಕಷ್ಟ ಆಗ್ಬಿಟ್ಟಿದೆ ಸರ್. ಏನು ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ಆ ಪೊಲೀಸ್ ಇಲಾಖೆ ಬಗ್ಗೆ ಕೇರ್ ತಗೊಳ್ಳೋರೇ ಇಲ್ವಾ? ಅಲ್ಲ ಸರ್, ಇಂಥ ಒಂದು ಮನೆ ಸ್ವಂದಲ್ಲ ಏನೂ ಅಲ್ಲ, ಸ್ವಂದನಾಗಿದ್ರೆ ಬಿಡಿ ಅನ್ಬೋದು. ಮೈನ್ ರೋಡಲ್ಲೇ ಬಂದು ಅಷ್ಟು ಜನ ಬಂದು ಒಡೆದು ಕರ್ಕೊಂಡು ಹೋಗ್ಬೇಕಾರೆ ಹಗಲೊತ್ತು. ವಿನಾಯಕ್ ನಗರದಲ್ಲಿ ಇಂತಿಂದೆ ಸರಣಿಯಾಗಿ ಆರಾದವು, ಯಾವ್ದಾರ ಒಂದು ಪತ್ತೆ ಹಚ್ಚಿದಾರ ಹೋಗ್ಲಿ ನೋಡೋಣ, ಒಂದೇ ಒಂದು. ಹೆಂಗೆ ಹೆಣ್ಮಕ್ಳು ಜೀವನ ಮಾಡಬೇಕು ನಮ್ಮ ಪಾವಗಡದಲ್ಲಿ? ನಾವೇನೋ ಕಷ್ಟಪಟ್ಟು ಕೂಡಿಟ್ಟು ಏನೋ ಒಂಚೂರು ಬಂಗಾರ ಮಾಡಿಸ್ಕೊಂಡಿರ್ತೀವಿ, ಅವು ಹಾಕೊಂಡು ಅಡ್ಡಾಡಕ್ಕೂ ಆಗ್ತಿಲ್ವೇ?
ಮತ್ತು ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ ಪಾವಗಡ ತಾಲೂಕಲ್ಲಿ. ಯಾಕಂದರೆ ಹಾಡು ಹಗಲೇ 3 ಗಂಟೆ ಟೈಮಲ್ಲಿ, 4 ಗಂಟೆ ಟೈಮಲ್ಲಿ ಮೈನ್ ರೋಡಲ್ಲಿ ಟೀಚರ್ ಕಾಲೋನಿಯಲ್ಲಿ ಬಂದು ದರೋಡೆ ಮಾಡಿ ಅವ ವ್ಯಕ್ತಿನ ಹೊಡೆದ್ಬಿಟ್ಟು, ಆ ಮನೇಲಿ ಯಾರೂ ಇಲ್ಲ ಟೈಮಲ್ಲಿ ಬಂದುಬಿಟ್ಟು ಈ ಥರ ಬಂದು ಸುತ್ತಿಗೆಲ್ಲ ಹೊಡೆದ್ಬಿಟ್ಟು ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ ಅಂತ, ಗೋಲ್ಡ್ ಎಲ್ಲ ಹೋಗಿದೆ, 20 ಗ್ರಾಮು ಎಷ್ಟು ಅಂತ ಹೇಳ್ತಾ ಇದ್ದಾರೆ. ಇನ್ನು ತನಿಖೆ ಮಾಡಬೇಕು, ತನಿಖೆ ನಡೀತಾ ಇದೆ. ಇನ್ಸ್ಪೆಕ್ಟ್ರು ಬಂದಿದ್ದಾರೆ. 3 ತಿಂಗಳ ಹಿಂದೆ ಇದೇ ಲೈನಲ್ಲಿ ಮತ್ತೆ ಟೀಚರ್ಗಳು ಮತ್ತು ಅಲ್ಲೂ ಕಳ್ತನ ಆಗಿದೆ. ತುಂಬ ತಾಲೂಕಲ್ಲಿ ಕಳ್ತನಗಳು, ಚೈನ್ ಸ್ನ್ಯಾಕ್ಸ್ ತುಂಬ ಆಗ್ತಾ ಇದೆ. ನಮ್ಮ SP ಸಾಹೇಬರು ಈ ಕಡೆ ಗಮನ ಹರಿಸ್ಬೇಕು. ಯಾಕಂದ್ರೆ
ತಾಲೂಕಿನಲ್ಲಿ ಸುಮಾರು ರೀತಿಯಾದಂಥ ವಿವಿಧ ರೀತಿಯಾದಂಥ ದರೋಡೆಗಳು ನಡೀತಾ ಇದೆ, ಕಳ್ತನ ನಡೀತಾ ಇದ್ದಾವೆ. ಕೊರಳಲ್ಲಿರುವ ಚೈನ್ಗಳನ್ನ ಹಂಗೆ ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು ವಾಕಿಂಗ್ ಹೋಗೋ ಮಹಿಳೆಯರು ಕತ್ತುಗಳಲ್ಲಿ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಇವತ್ತು ನಮ್ಮ ಟೀಚರ್ಸ್ ಕಾಲೋನಿಯಲ್ಲಿ ನಮ್ಮ ಮನೆ ಪಕ್ಕನೇ ಇದು ಇರೋದು. 3:30ರಿಂದ 4:30 ಒಳಗಡೆನೇ ಇದು ಹಾಡು ಹಗಲಲ್ಲೇ ಈ ಥರ ಆಗಿದೆ. ಆ ಶಿಕ್ಷಕರ ಮನೆಯಲ್ಲಿ ಮುಂದಿನ ತಿಂಗಳೇನೋ ಮದುವೆ ಇಟ್ಕೊಂಡಿದ್ದಾರಂತೆ. ಆ ಮದುವೆಗೆ ಇಟ್ಕೊಂಡಿರೋದು ಸಾಲ ಸೂಲ ಮಾಡಿ ತಂದ್ಕೊಂಡಿರೋ ಬಂಗಾರದ ಒಡವೆ ಹಣ ದೋಚ್ಕೊಂಡು ಹೋಗಿದ್ದಾರೆ. ನಿನ್ನೆ ಇಲ್ಲ ಮೊನ್ನೆ ಏನೋ ಬ್ಯಾಂಕಿಂದ ಬಿಡಿಸ್ಕೊ ಬಂದಿದ್ದಾರೆ ಹಣ, ಇದು ಒಡವೆಗಳು ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಯಾರು ಅಂತ ಇದು ಕಳ್ತನ?
ಅಂತರ್ಗಂಗೆ ಶಂಕರಪ್ಪ ಅಂತ ಇವರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮತ್ತು ನಿವೃತ್ತ ಶಿಕ್ಷಕರು ಇವರು.
ಹಾಂ. ಹಾಂ.
ಮತ್ತು ಒಳ್ಳೆ ಸೌಮ್ಯ ಸ್ವಭಾವದವರು, ಎಲ್ಲಿ ಮನೆ ಪಕ್ಕದಲ್ಲೂ ಸಹ ಒಂದು ದಿವಸನೂ ಕಾಣಿಸ್ಕೊಂಡಿಲ್ಲ ಅಂಥ ಶಿಕ್ಷಕರು ಇವರು.
ಹ್ಮ್.
ಎಲ್ಲಿ ಮನೆ
ಇದು ಯಾರು ನೋಡ್ಕೊಂಡಿಲ್ಲ. ಈ ಪೊಲೀಸ್ ವ್ಯವಸ್ಥೆ ಸ್ವಲ್ಪ ಕರೆಕ್ಟಾಗಿ ಎನ್ಕ್ವೈರಿ ಮಾಡಿ ಇದು ಮಾಡಬೇಕಂತ ನಾವು ಹೇಳ್ತಾ ಇರೋದು. ಅದರಿಂದ ಸ್ವಲ್ಪ ಇವಾಗ ಬಂದಿದ್ದಾರೆ, ಸಬ್ ಇನ್ಸ್ಪೆಕ್ಟ್ರ್ ಎಲ್ಲರೂ ಬಂದಿದ್ದಾರೆ. ಅವ್ರು ಸ್ವಲ್ಪ ಬಂದು ಯಾರ ಕ್ಲೀನಾಗಿ CC camera ಇಲ್ಲೆಲ್ಲೋ ಅಂಗಡಿಯಾಗ ಐತಂತೆ,
ಮುನ್ಸಿಪಾಲಿಂದ
ಹಾಂ.
ಅದು ಸ್ವಲ್ಪ.
ಅಲ್ಲ, ಇದು ಟೀಚರ್ಸ್ ಕಾಲೋನಿ ಪುರಸಭೆಗೆ ಸೇರುತ್ತಾ?
ಬೀದಿಗೊಂದು.
ಹಾಂ, ಪುರಸಭೆ.
ಹಾಂ, ಯಾಕಂದ್ರೆ ಈಗ ಓಕೆ.
ನಮ್ಮದೇ ಎರಡನೇ ವಾರ್ಡಿಗೆ ಸೇರ್ತೈತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ Universe 369 ವಾಹಿನಿಯನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.